ಯುಗಳಗೀತೆ ಭಾಗ 53. ತನ್ನವಳ ಕಣ್ಣೀರನ್ನು ಕಂಡು ಕನಲಿ ಹೋಗಿದ್ದ ಪ್ರಖ್ಯಾತ್. ಈಗಾಗಲೇ ಸಾಕಷ್ಟು ನೋವುಂಡಿದ್ದ ಜೀವ ಈಗ ತನ್ನ ಗಂಡನ ಮನೆಯವರಿಂದಲೇ ಇಂತಹ ಹೀನ ಮಾತುಗಳನ್ನು ಕೇಳಿ ಅದೆಷ್ಟು ಸಂಕಟಪಟ್ಟಿರಬಹುದು ಅವಳ ಮನಸ್ಸು ಎಂಬ ಅಂದಾಜಿತ್ತು ಅವನಿಗೆ. ತನ್ನ ಕಾಲ ಬಳಿ ಕುಸಿದವಳ ಭುಜ ಹಿಡಿದು ಮೇಲೆತ್ತಿ ಅವಳನ್ನು ಎದೆಗೊತ್ತಿಕೊಂಡನು. ಇಲ್ಲ ಆಶಿ, ನೀನು ಅನಿಷ್ಟವಲ್ಲ. ನಿನ್ನ ಜೀವನದಲ್ಲಿ ನಡೆದ ಎಲ್ಲ ಅನರ್ಥಗಳಿಗೂ ನಾನೇ ಕಾರಣ. ನಿನ್ನನ್ನು ದೂಷಿಸುವ ಅಧಿಕಾರ ಇಲ್ಲಿ ಯಾರಿಗೂ ಇಲ್ಲ. ಯಾರು ಏನೇ ಅಂದರೂ ನಿನಗೆ ಹೆಗಲಾಗಿ ನಾನಿರುತ್ತೇನೆ ಎಂದು ಅವಳನ್ನು ಸಮಾಧಾನಿಸಿದವನ ಕಣ್ಣಲ್ಲೂ ನೀರ್ದುಂಬಿತು. ಅದೇಕೋ ಆ ಕ್ಷಣ ಅವಳಿಗಿಂತ ತಾನೇ ಹೆಚ್ಚಾಗಿ ಒದ್ದಾಡಿಬಿಟ್ಟಿದ್ದ ಪ್ರಖ್ಯಾತ್. ಎಲ್ಲ ಸರಿಹೋಗಿ ಅವಳು ತನ್ನ ಮಡದಿಯಾಗಿ ಬಂದರೂ ಅವಳ ನಡತೆಯ ಬಗ್ಗೆ ತನ್ನಣ್ಣನೇ ಇಂತಹ ಮಾತುಗಳನ್ನಾಡಿದಾಗ ಹೊರಗಿನವರು ಸುಮ್ಮನಿರುವರೇ? ತಾನು ದೂರವಿದ್ದಾಗ ಇಂತಹ ಅದೆಷ್ಟು ಅವಮಾನಗಳನ್ನು ಅನುಭವಿಸಿದ್ದಳೋ ಎಂದು ನೆನೆದು ನೊಂದುಕೊಂಡನು. ಪರೀಕ್ಷಿತ್ಗೆ ಈಗ ತನ್ನ ದುಡುಕು ಮಾತಿನ ಅರಿವಾದರೂ ಹೆಂಡತಿಯ ಸ್ಥಿತಿಯನ್ನು ಕಂಡು ಪುನಃ ಆಶಿಯ ಮೇಲೆ ಕೋಪ ಕಾರಿದನು. ಅವಳು ಯೋಚಿಸದೆ ಹೇಳಿದ ಒಂದೇ ಒಂದು ಮಾತಿನಿಂದ ಏನೆಲ್ಲ ಅನಾಹುತವಾಗಿದ್ದಲ್ಲದೆ ಈಗ ತನ್ನ ಹೆಂಡತಿ ಮಗುವಿನ ಜೀವಕ್ಕೆ ಅಪಾಯವಾಗಿರುವುದನ್ನು ಅವನಿಂದ ಸಹಿಸಲಾಗುತ್ತಿರಲಿಲ್ಲ. ನೋಡಿ, ಮಥುರಾ ನಿಮ್ಮ ಹೆಂಡತಿಯಾಗುವುದಕ್ಕೂ ಮುಂಚೆ ನನಗೆ ಗೆಳತಿಯಾಗಿದ್ದವಳು. ಅವಳ ಸ್ನೇಹ ಎಂದರೆ ನನಗೆ ಜೀವಕ್ಕಿಂತಲೂ ಹೆಚ್ಚು. ಹೀಗಿರುವಾಗ ನಾನು ಅವಳ ಸಂಸಾರಕ್ಕೆ ಹುಳಿ ಹಿಂಡುತ್ತೀನಾ? ಅವಳು ಯಾವಾಗಲೂ ನಗುನಗುತ್ತಾ ಖುಷಿಯಾಗಿರಬೇಕು ಅಂತ ಬಯಸುವವಳು ನಾನು. ನಾನು ಅವಳ ಜೀವನವನ್ನು ಹಾಳು ಮಾಡುತ್ತೀನಾ? ಹೌದು, ನಾನೇ ಸ್ವಲ್ಪ ಅತಿಯಾಗಿ ಮಾತಾಡಿಬಿಟ್ಟೆ. ಅದೂ ಅವಳ ಮೇಲಿರುವ ಪ್ರೀತಿಯಿಂದಷ್ಟೇ. ನನ್ನನ್ನು ಕ್ಷಮಿಸಿಬಿಡಿ ಎಂದು ಅವನಿಗೆ ಕೈಮುಗಿದು ನಿಂತಳು. ಆದರೆ ಅವಳ ಮುಖ ನೋಡುವುದಕ್ಕೂ ಇಷ್ಟಪಡಲಿಲ್ಲ ಕ್ಷಿತ್. ಅದೇಕೋ ಅವಳೆಡೆಗೆ ಮೃದುವಾಗಲು ಅವನ ಮನಸ್ಸೊಪ್ಪಲಿಲ್ಲ. ಅವನು ಒರಟಾಗಿ ಮುಖ ತಿರುಗಿಸಿ ನಿಂತಾಗ ಸಂಕಟದಿಂದ ಒದ್ದಾಡಿ ಹೋದಳು ಆಶಿ. ತನ್ನ ಗೆಳತಿಯ ಸ್ಥಿತಿಗೆ ತಾನೇ ಕಾರಣ ಎಂಬ ಪಶ್ಚಾತ್ತಾಪ ಅವಳನ್ನು ಅತಿಯಾಗಿ ಕಾಡತೊಡಗಿತು. ಇತ್ತ ಮನೆಮಂದಿಯ ನೆಮ್ಮದಿ ಕದಡಿರುವಾಗ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸಬೇಕೆಂದು ತೋಚದೆ ದಿಕ್ಕೆಟ್ಟು ಹೋಗಿದ್ದರು ಕಲ್ಯಾಣಿ. ಅದೇ ಸಮಯದಲ್ಲಿ ಕೈಲಾಶ್ರ ಗೈರು ದೊಡ್ಡ ನಷ್ಟವನ್ನೇ ತಂದೊಗೆದಿತ್ತು. ವಿಷಯ ತಿಳಿದು ಮಥುರಾಳ ತಂದೆ ತಾಯಿಯೂ ಆಸ್ಪತ್ರೆಗೆ ದೌಡಾಯಿಸಿದ್ದರು. ತನ್ನ ತಪ್ಪಿಲ್ಲವೆಂದು ಅವರೆದುರು ಬಗೆಬಗೆಯಾಗಿ ವಿವರಿಸಿಕೊಂಡ ಅಳಿಯನನ್ನು ಕಂಡು ಮರುಕಗೊಂಡರು ಮಹಾಂತೇಶ್. ಅವನ ಮಾತುಗಳಲ್ಲಿ ಕಪಟವಿದ್ದಂತೆ ಕಾಣಲಿಲ್ಲ. ಆದರೆ ಮಗಳಿಗೆ ತಿಳಿ ಹೇಳುವವರಾರು? ಇಷ್ಟು ದಿನ ವಿಷಯ ಮುಚ್ಚಿಟ್ಟಿದ್ದಕ್ಕೆ ತಮ್ಮ ಮೇಲೆಯೂ ಅಸಮಾಧಾನಗೊಂಡಿರುವಳಲ್ಲ. ಸದ್ಯಕ್ಕೆ ಅವಳಿಗೂ ಮಗುವಿಗೂ ಏನೂ ಅಪಾಯವಾಗದಿರಲಿ ಎಂಬುದು ಎಲ್ಲರ ಪ್ರಾರ್ಥನೆಯಾಗಿತ್ತು. ಅಷ್ಟರಲ್ಲಿ ಅವಳಿಗೆ ಪ್ರಜ್ಞೆ ಬಂದಿರುವ ವಿಷಯವನ್ನು ಮುಟ್ಟಿಸಿದರು ಡಾಕ್ಟರ್. ಅತಿಯಾದ ಒತ್ತಡದಿಂದ ತಲೆ ತಿರುಗಿದ್ದಾಗಿ, ಅವಳ ದೇಹಸ್ಥಿತಿ ಸೂಕ್ಷ್ಮವಿರುವುದರಿಂದ ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕೆಂದು ಹೇಳಿದಾಗ ಅವರ ಮಾತಿಗೆ ತಲೆಯಾಡಿಸಿ ಮಡದಿಯನ್ನು ಕಾಣಲು ಒಳನಡೆದಿದ್ದ ಕ್ಷಿತ್. ಆದರೆ ಅವಳ ಮನಸ್ಸು ಮತ್ತೂ ಹದಗೆಟ್ಟಿತ್ತು. ಕ್ಷಿತ್ ಬಗ್ಗೆ ತಿಳಿದ ವಿಚಾರದಿಂದ ಬಹಳವೇ ನೊಂದು ಹೋಗಿದ್ದಳು ಮಥುರಾ. ಇಷ್ಟು ದಿನ ಅವನ ಮೇಲಿಟ್ಟಿದ್ದ ಪ್ರೀತಿ ಅವನ ಕುಡಿ ಒಡಲಲ್ಲಿ ಚಿಗುರುವ ಹೊತ್ತಿಗಾಗಲೇ ಮಣ್ಣು ಸೇರಿತ್ತು.
ಅವನ ಮುಖ ನೋಡುವುದಕ್ಕೂ ಇಷ್ಟವಿಲ್ಲದೆ ಮಗ್ಗುಲು ಬದಲಿಸಿ ಮಲಗಿಬಿಟ್ಟಿದ್ದಳು. ಅವನೊಂದಿಗೆ ಒಳಬಂದ ಮಹಾಂತೇಶ್, ಮಥುರಾ ಎಂದರು. ಅಪ್ಪನ ದನಿ ಕೇಳುತ್ತಲೇ ಅವರ ಮೇಲಿದ್ದ ಮುನಿಸು ಕರಗಿ ತನ್ನ ನೋವನ್ನೆಲ್ಲ ಅವರ ಮಡಿಲಲ್ಲಿ ಹರಿಬಿಡುವ ಮನಸ್ಸಾಗಿ ಅವರತ್ತ ತಿರುಗಿ ನೋಡಿದಳು. ಅವಳ ಕಂಗಳು ಅತ್ತು ಕೆಂಪಡರಿರುವುದನ್ನು ಕಂಡು ಅವನ ಕರುಳು ಹಿಂಡಿದಂತಾಯಿತು. ಡ್ಯಾಡಿ ಎದ್ದು ಕುಳಿತು ಅವರನ್ನಪ್ಪಿಕೊಂಡಳು ಮಥುರಾ. ಕಣ್ಣಲ್ಲಿ ನೀರು ಸುರಿಯುತ್ತಲೇ ಇತ್ತು. ಮಥು, ಸಾಕು ಮಗಳೇ, ಇನ್ನೆಷ್ಟು ಅಳಬೇಕೆಂದಿದ್ದೀಯಾ? ನಿನ್ನ ಹೊಟ್ಟೆಯಲ್ಲಿ ಈಗ ಮತ್ತೊಂದು ಪುಟ್ಟ ಜೀವವಿದೆ. ಅದಕ್ಕೆ ನೋವು ಕೊಡಬೇಡಮ್ಮ. ಈಗ ನೀನು ನಿನ್ನ ಆರೋಗ್ಯದ ಬಗ್ಗೆ ಗಮನ ಕೊಡುವುದು ತುಂಬಾ ಮುಖ್ಯ. ಅದೇನೇ ಇದ್ದರೂ ಮನೆಗೆ ಹೋದ ಮೇಲೆ ಆರಾಮಾಗಿ ಕೂತು ಮಾತಾಡೋಣ. ಇಲ್ಲೇನೋ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಅದನ್ನು ಯೋಚಿಸಿ ಸರಿಪಡಿಸೋಣ ಎಂದು ಅವಳ ತಲೆ ನೇವರಿಸಿ ಸಮಾಧಾನಿಸಿದರು. ಆದರೆ ಅವಳ ಮನಸ್ಸು ಈಗಾಗಲೇ ಛಿದ್ರವಾಗಿತ್ತು. ಒಡೆದು ಹೋದ ಕನ್ನಡಿಯನ್ನು ಒಂದುಗೂಡಿಸುವ ಪ್ರಯತ್ನಕ್ಕೆ ಕೈ ಹಾಕಲು ಅವಳು ಸಿದ್ಧಳಿರಲಿಲ್ಲ. ಇಲ್ಲ ಡ್ಯಾಡಿ, ಇಲ್ಲಿ ಸರಿ ಮಾಡುವುದಕ್ಕೆ ಏನೂ ಇಲ್ಲ. ಈಗ ತಪ್ಪು ಮಾಡಿದವರ ಬಳಿ ಉಳಿದಿರುವುದು ಒಣ ಸಮರ್ಥನೆಗಳು ಅಷ್ಟೇ. ಅದರಿಂದ ನನ್ನ ಮನಸ್ಸಿಗಾಗಿರುವ ಗಾಯ ವಾಸಿಯಾಗುವುದಿಲ್ಲ ಎಂದವಳ ದನಿಯಲ್ಲಿದ್ದ ನೋವನ್ನು ಅಳೆದು ವಿಲಪಿಸಿಬಿಟ್ಟನು ಪರೀಕ್ಷಿತ್. ಮಥುರಾ, ಪ್ಲೀಸ್, ನೀವು ಅಂದುಕೊಂಡ ಹಾಗೆ ಏನೂ ಇಲ್ಲ. ಬೇಕಿದ್ದರೆ ಡ್ಯಾಡ್ ಬಂದ ಮೇಲೆ ಅವರನ್ನೇ ಕೇಳಿ. ಡ್ಯಾಡಿ, ನನಗೆ ಯಾರ ಜೊತೆಗೂ ಮಾತನಾಡಲು ಇಷ್ಟ ಇಲ್ಲ. ನಾನು ಇನ್ನು ಮುಂದೆ ನಿಮ್ಮ ಜೊತೆಯೇ ಇರುವ ನಿರ್ಧಾರ ಮಾಡಿದ್ದೇನೆ. ಅವರಿಗೆ ಹೇಳಿಬಿಡಿ ಇನ್ಯಾವತ್ತೂ ನನ್ನನ್ನು ನೋಡುವ, ಮಾತಾಡಿಸುವ ಪ್ರಯತ್ನ ಮಾಡಕೂಡದು ಅಂತ ಎಂದು ಬಿಟ್ಟಳು. ಅವಳ ಮಾತುಗಳನ್ನು ಕೇಳಿ ಜೀವವೇ ಹೋದಷ್ಟು ನೋವಾಯಿತು ಕ್ಷಿತ್ಗೆ. ಅವಳ ನಗುಮುಖ ನೋಡದೆ ಅವನ ದಿನವೇ ಶುರುವಾಗುವುದಿಲ್ಲವಲ್ಲ. ಹೀಗಿರುವಾಗ ಅವಳು ತನ್ನನ್ನಗಲಿ ಹೋದರೆ ಹೇಗೆ ಸಹಿಸಿಕೊಳ್ಳುವುದು ಅವನ ಜೀವ? ಮಥುರಾ, ದುಡುಕಬೇಡಿ ಅವನು ಗದ್ಗದಿತ ದನಿಯಲ್ಲಿ ಹೇಳಿದಾಗ ಅವನ ಕಡೆ ನೋಡದೆಯೇ ಮುಖ ತಿರುಗಿಸಿದಳು. ಮಮ್ಮಿ, ನನ್ನ BP ಏರುವುದೇ ಇವರಿಂದ. ಪ್ಲೀಸ್ ಹೇಳಿ ಇವರಿಗೆ, ಇವರಿಂದಾಗಿ ನನ್ನ ಮಗುವಿಗೆ ಕಷ್ಟ ಕೊಟ್ಟುಕೊಳ್ಳಲು ನನಗಿಷ್ಟವಿಲ್ಲ ಅಂತ ಎಂದವಳ ಮನಸ್ಸು ಗಂಡನೆಡೆಗೆ ಬಹುವಾಗಿ ಕಟುವಾಗಿತ್ತು. ಅವನ ಹೃದಯದ ರೋದನೆಗೆ ಎಗ್ಗಿಲ್ಲದಾಯಿತು. ಈ ಪರಿಸ್ಥಿತಿಯಲ್ಲಿ ಅವಳನ್ನು ಬಲವಂತ ಮಾಡಲಾಗದು. ಮತ್ತೆ ಒತ್ತಡದಿಂದಾಗಿ ಅವಳಿಗೆ ಹಾಗೂ ಮಗುವಿಗೆ ಸಮಸ್ಯೆಯಾದರೆ ಎಂಬ ಭಯ. ಏನು ಮಾಡಬೇಕೆಂದು ತೋಚದೆ ಕಂಗಾಲಾದನು ಪರೀಕ್ಷಿತ್. ಇತ್ತ ಅವರ ಸಂಸಾರ ತನ್ನೆದುರು ಒಡೆದು ಚೂರಾಗುತ್ತಿರುವುದನ್ನು ಕಂಡು ಕ್ಷಣ ಕ್ಷಣವೂ ಕುಗ್ಗಿ ಹೋಗುತ್ತಿದ್ದಳು ಆಶಿ. ಮಥುರಾ, ಹಾಗೆಲ್ಲ ಹೇಳಬೇಡ. ಏನಾಯಿತು ಅಂತ ನಾನು ಸಮಾಧಾನವಾಗಿ ವಿವರಿಸುತ್ತೇನೆ. ಇದೆಲ್ಲ ಆಗಿದ್ದು ನನ್ನಿಂದಾನೆ. ಇದೇ ವಿಚಾರಕ್ಕೆ ನಿಮ್ಮ ಮಧ್ಯೆ ಬಿರುಕೆದ್ದರೆ ನನ್ನನ್ನು ನಾನು ಕ್ಷಮಿಸಿಕೊಳ್ಳಲಾರೆ ಗೆಳತಿಯ ಮನವೊಲಿಸಲು ತಾನೂ ಮುಂದಾಗಿದ್ದಳು ಆಶಿ. ಇಲ್ಲ ಆಶಿ, ಇಲ್ಲಿ ನಿನ್ನ ತಪ್ಪೇನೂ ಇಲ್ಲ. ನಾನು ಈ ನಿರ್ಧಾರಕ್ಕೆ ಬಂದಿದ್ದು ನಿನ್ನ ಮಾತುಗಳಿಂದ ಅಲ್ಲ. ಇಷ್ಟು ದಿನ ಶುದ್ಧ ಮನಸ್ಸಿನಿಂದ ಪ್ರೇಮಿಸಿದವನ ಬೆತ್ತಲೆ ಚಿತ್ರಗಳನ್ನು ಮತ್ತೊಂದು ಹೆಣ್ಣಿನೊಡನೆ ನೋಡಿದ ಮೇಲೂ ಯಾವ ಹೆಂಡತಿ ತಾನೇ ಅವನೊಂದಿಗೆ ಸಂಸಾರ ಮಾಡುತ್ತಾಳೆ? ನೀನೇ ಹೇಳು. ಇವರು ನನ್ನ ಪ್ರೀತಿಗೆ ಅರ್ಹರೇ ಅಲ್ಲ. ಆಶಿ, ಪ್ಲೀಸ್ ಈ ವಿಚಾರದಲ್ಲಿ ನೀನು ತಲೆ ಹಾಕಬೇಡ. ಇದು ನನ್ನ ಜೀವನ, ನನ್ನ ನಿರ್ಧಾರ. ಇದರಲ್ಲಿ ನಿನ್ನ ಪಾತ್ರವೇನೂ ಇಲ್ಲ. ನೀನು ನೊಂದುಕೊಳ್ಳುವುದನ್ನು ಬಿಡು ಎಂದಳು. ಅವಳ ಮಾತುಗಳನ್ನು ಕೇಳಿ ಇನ್ನಷ್ಟು ಆಘಾತವಾಗಿತ್ತು ಪರೀಕ್ಷಿತ್ಗೆ. ಯಾವ ಬೆತ್ತಲೆ ಚಿತ್ರಗಳು? ತನಗೇ ತಿಳಿಯದಂತೆ ತನ್ನ ಬೆನ್ನ ಹಿಂದೆ ಎಷ್ಟೆಲ್ಲ ನಡೆದಿದೆ ಎಂಬ ಸಣ್ಣ ಸುಳಿವಾದರೂ ಅವನಿಗಿದ್ದರಲ್ಲವೇ? ಮಥುರಾ, ಏನು ಹೇಳುತ್ತಿದ್ದೀರಾ ನೀವು? ಯಾವ ಫೋಟೋಸ್ ಬಗ್ಗೆ? ಅವನ ಮಾತು ಮುಗಿಯುವ ಮುನ್ನವೇ ಕಿವಿ ಮುಚ್ಚಿಕೊಂಡಳು. ಮಮ್ಮಿ ಪ್ಲೀಸ್ ಅವರಿಗೆ ಹೋಗಲು ಹೇಳಿ. ಇಲ್ಲ ಅಂದ್ರೆ ನಾನು ಏನು ಮಾಡುತ್ತೀನೋ ನನಗೇ ಗೊತ್ತಿಲ್ಲ ಎಂದು ಕಿರುಚಿದವಳನ್ನು ಕಂಡು ಗಾಬರಿಗೊಂಡ ಸುನೀತಾ ಕಣ್ಣಲ್ಲೇ ಅವನಿಗೆ ಸುಮ್ಮನಿರುವಂತೆ ವಿನಂತಿಸಿಕೊಂಡರು. ಮಗಳು ಈ ಬಗೆಯಾಗಿ ತಾಳ್ಮೆ ಕಳೆದುಕೊಂಡಿರುವುದನ್ನು ಹಿಂದೆಂದೂ ಕಂಡಿರಲಿಲ್ಲ ಅವರು. ಮಹಂತೇಶ್ ಅಳಿಯನ ಕೈ ಹಿಡಿದು ಹೊರ ಕರೆತಂದರು. ಈಗ ಯಾರ ಪರವಾಗಿ ನಿಲ್ಲುವುದೆಂದು ತೋಚುತ್ತಿಲ್ಲ ಅವರಿಗೆ. ಕ್ಷಿತ್, ನನಗೆ ನಿನ್ನ ನೋವು ಅರ್ಥವಾಗುತ್ತದೆ. ಆದರೆ ಈಗ ಮನಸ್ಥಿತಿ ಸರಿಯಿಲ್ಲ. ನೀನೇ ನೋಡಿದೆಯಲ್ಲ. ಅವಳು ಈ ಸಮಯದಲ್ಲಿ ಟೆನ್ಷನ್ ಮಾಡಿಕೊಂಡರೆ ಪಾಪುಗೂ ತೊಂದರೆ. ಪ್ಲೀಸ್ ಅರ್ಥ ಮಾಡ್ಕೊ. ಸದ್ಯಕ್ಕೆ ನೀನು ಅವಳ ಜೊತೆ ಮಾತನಾಡದಿರುವುದೇ ಒಳ್ಳೆಯದು. ಅವಳನ್ನು ನಮ್ಮ ಜೊತೆ ಕರೆದುಕೊಂಡು ಹೋಗುತ್ತೇವೆ. ಅವಳಿಗೆ ಸಮಾಧಾನ ಆದ್ಮೇಲೆ ನಾನೇ ಅವಳಿಗೆ ತಿಳಿ ಹೇಳುತ್ತೇನೆ. ಅಲ್ಲಿಯವರೆಗೆ ನೀನು ತಾಳ್ಮೆಯಿಂದಿದ್ದರೆ ಒಳ್ಳೆಯದು ಎಂದರು. ಅದೇಕೋ ಅವನ ಸೋತ ಮುಖವನ್ನು ನೋಡಲು ಹಿಂಸೆಯಾಗುತ್ತಿದೆ ಅವರಿಗೆ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಮಗಳಿಗೆ ಬುದ್ಧಿವಾದ ಹೇಳಲಾಗದು. ಅವರ ಮಾತಿಗೆ ಭಾರವಾದ ಉಸಿರು ದಬ್ಬಿ ತಲೆಯಾಡಿಸಿದನು. ಪ್ರಸ್ತುತ ಪರಿಸ್ಥಿತಿಯಲ್ಲಿ ಅವರು ಹೇಳಿದ್ದೇ ಸರಿಯೆನಿಸಿತು. ಈಗವನು ಅವಳ ಬಗ್ಗೆ ಮಾತ್ರವಲ್ಲದೆ ಮಗುವಿನ ಬಗ್ಗೆಯೂ ಯೋಚಿಸಬೇಕಿತ್ತು. ಕಣ್ಣೀರು ಸುರಿಸುತ್ತಾ ಕುರ್ಚಿಯ ಮೇಲೆ ಕುಸಿದು ಕೂತುಬಿಟ್ಟನು. ಎಲ್ಲವೂ ಸರಿಯಿದ್ದಿದ್ದರೆ ಅವಳು ತಾಯಿಯಾಗುವ ಸಂಭ್ರಮವನ್ನು ಎಲ್ಲರೂ ಆಚರಿಸಬಹುದಿತ್ತು. ಆದರೆ ವಿಧಿಲಿಖಿತ ಬೇರೆಯೇ ಇದ್ದಂತಿತ್ತು. ಅವಳು ಡಿಸ್ಚಾರ್ಜ್ ಆಗಿ ತನ್ನ ತಂದೆ ತಾಯಿಯೊಂದಿಗೆ ಕಾರು ಹತ್ತುವವರೆಗೂ, ಕೊನೆ ಕ್ಷಣದಲ್ಲಾದರೂ ಅವಳ ಮನಸ್ಸು ಬದಲಾಗಬಹುದೆಂಬ ನಿರೀಕ್ಷೆಯಲ್ಲಿ ಕಾಯುತ್ತಿದ್ದನು ಪರೀಕ್ಷಿತ್. ಆದರೆ ಅವನಿಗೆ ನಿರಾಸೆಯಾಯಿತು. ಅವನತ್ತ ತಿರುಗಿಯೂ ನೋಡಲಿಲ್ಲ ಮಥುರಾ. ಅವನ ಅಂತರ್ಮನ ನೊಂದಿತು. ಹೃದಯ ಬೆಂದಿತು. ಒಬ್ಬಂಟಿಯಾಗಿ ನಿಂತನು ಕ್ಷಿತ್. ಮತ್ತೆ ಎಲ್ಲರೂ ನಿರ್ಲಿಪ್ತವಾಗಿ ಮನೆಗೆ ವಾಪಸಾಗಿದ್ದರು. ಆಶಿಯಂತೂ ಬೆಳಿಗ್ಗೆಯಿಂದ ಒಂದು ತೊಟ್ಟು ಹನಿಯನ್ನೂ ಗಂಟಲಿಗಿಳಿಸಿಲ್ಲ. ಆದ ಅನರ್ಥಗಳಿಗೆಲ್ಲ ತನ್ನನ್ನೇ ಹೊಣೆಯಾಗಿಸಿಕೊಂಡು ಮರುಗುತ್ತಿದ್ದಳು. ಮಗು ಕಲ್ಯಾಣಿಯವರ ಜೊತೆಗಿತ್ತು. ಕಿಟಕಿಯ ಹೊರಗೆ ನೋಟ ನೆಟ್ಟು ನಿಂತವಳನ್ನು ಪ್ರಖ್ಯಾತ್ ಎಚ್ಚರಿಸಿದ್ದ. ಆಶಿ, ತಗೋ ಊಟ ಮಾಡು. ನೀನು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಎಂದು ಊಟದ ತಟ್ಟೆಯನ್ನು ಅವಳ ಮುಂದೆ ಹಿಡಿದನು. ಅಡ್ಡಲಾಗಿ ತಲೆಯಾಡಿಸಿದವಳ ಕಣ್ಣಿನಿಂದ ಸಣ್ಣ ಹನಿಯೊಂದು ಕೆಳಜಾರಿತು. ಮುಖವೆಲ್ಲ ಪೂರ್ತಿಯಾಗಿ ಕಳಾಹೀನವಾಗಿದೆ. ಒಂದೇ ದಿನದಲ್ಲಿ ಬಹುವಾಗಿ ಕಂಗೆಟ್ಟು ಹೋಗಿದ್ದಾಳೆ ಆಶ್ವಿಜಾ. ಅವಳನ್ನು ಆ ಸ್ಥಿತಿಯಲ್ಲಿ ಕಂಡು ನೊಂದುಕೊಂಡನು ಪ್ರಖ್ಯಾತ್. ಅವನಿಂದಲೂ ಏನೂ ಮಾಡಲಾಗಲಿಲ್ಲ. ಎಲ್ಲವೂ ಕೈಮೀರಿ ನಡೆದು ಹೋಗಿತ್ತು. ಆಶಿ, ಪ್ಲೀಸ್ ನೀನು ಹೀಗೆ ಊಟ ತಿಂಡಿ ಬಿಟ್ಟು ಕೊರಗುವುದರಿಂದ ಯಾವುದೂ ಸರಿ ಹೋಗುವುದಿಲ್ಲ. ಊಟ ಮಾಡು ಎಂದು ತಾನೇ ಅನ್ನ ಕಲಸಿ ಅವಳ ಬಾಯಿಯ ಮುಂದೆ ಹಿಡಿದನು. ದುಃಖದಿಂದ ಅವಳ ಗಂಟಲ ಸೆರೆಯುಬ್ಬಿತು. ಅಳು ತಡೆಯಲಾರದೆ ಮತ್ತೆ ಅವನೆದುರು ಬಿಕ್ಕತೊಡಗಿದಳು.
ಎಲ್ಲ ನನ್ನಿಂದಲೇ ಆಗಿದ್ದು ಪ್ರಖ್ಯಾತ್. ಮನೆಯವರ ನೆಮ್ಮದಿ ಹಾಳಾಯಿತು. ನನ್ನ ಗೆಳತಿಯ ಸಂಸಾರವನ್ನು ನಾನೇ ಒಡೆದು ಹಾಕಿದೆ. ಖುಷಿಯಾಗಿದ್ದ ಜೋಡಿಗಳ ನಡುವೆ ಬಿರುಕು ಮೂಡಿಸಿದೆ. ತಪ್ಪೆಲ್ಲ ನಂದೇ. ನಿನ್ನ ಅಣ್ಣ ಯಾವತ್ತೂ ನನ್ನನ್ನು ಕ್ಷಮಿಸುವುದಿಲ್ಲ. ನಾನೇನು ಮಾಡಲಿ ಪ್ರಖ್ಯಾತ್? ನಾನು ಕ್ಷಣ ಕ್ಷಣವೂ ಸತ್ತು ಬದುಕುತ್ತಿದ್ದೇನೆ. ಅವರಿಬ್ಬರೂ ಒಂದಾಗುವವರೆಗೂ ನಾನು ಇದೇ ಹಿಂಸೆಯಲ್ಲಿ ಬೇಯಬೇಕಾಗುತ್ತದೆ. ಅವರು ನನ್ನನ್ನು ಕ್ಷಮಿಸದಿದ್ದರೆ ಏನು ಮಾಡಲಿ? ಅವಳ ಮಾತುಗಳನ್ನು ಮೌನವಾಗಿ ಆಲಿಸಿದನು ಪ್ರಖ್ಯಾತ್. ಈಗ ನಿನಗೆ ಕ್ಷಮೆಯ ಬೆಲೆ ಗೊತ್ತಾಯ್ತಾ ಆಶಿ? ತಿಳಿದೋ ತಿಳಿಯದೆಯೋ ನಮ್ಮಿಂದ ತಪ್ಪಾಗಿದೆ ಎಂದಾಗ ನಮ್ಮಿಂದ ನೋವು ಅನುಭವಿಸಿದವರು ನಮ್ಮನ್ನು ಕ್ಷಮಿಸದೆಯೇ ನಮ್ಮನ್ನು ದ್ವೇಷಿಸಿ ತುಳಿದು ಬಿಟ್ಟರೆ ಎಷ್ಟು ಹಿಂಸೆಯಾಗುತ್ತದೆ, ಎಷ್ಟು ಸಂಕಟವಾಗುತ್ತದೆ ಅಲ್ವಾ? ಅದೇ ಕಾರಣಕ್ಕಲ್ಲವೇ ನಾನು ನಿನ್ನ ಕ್ಷಮೆಗಾಗಿ ಅಂಗಲಾಚುತ್ತಿರುವುದು? ಆ ಸಮಯದಲ್ಲಿ ನಾವು ಅನುಭವಿಸುವ ಮಾನಸಿಕ ಶಿಕ್ಷೆ ಎಷ್ಟು ಭಯಾನಕವಾಗಿರುತ್ತದೆ ಅಂತ ಅರ್ಥ ಆಯ್ತಾ ಆಶಿ? ಎಂದು ಕಣ್ತುಂಬಿಕೊಂಡು ಹೇಳಿದವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಕಣ್ಣೀರಾದಳು ಆಶಿ. ಮತ್ತೊಬ್ಬರ ಕ್ಷಮೆಗಾಗಿ ಬೇಡುವ ಪರಿಸ್ಥಿತಿ ಅವಳಿಗೂ ಬಂದಿತ್ತಲ್ಲ. ಸಾರಿ ಪ್ರಖ್ಯಾತ್. ನಿನ್ನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳದೆ ತುಂಬಾ ನೋಯಿಸಿಬಿಟ್ಟೆ. ನೀನು ಬದಲಾಗಿದ್ದೀಯಾ ಅಂತ ಗೊತ್ತಾದ ಮೇಲೂ ಮಾತು ಮಾತಿಗೂ ನಿನ್ನನ್ನು ಚುಚ್ಚಿ ಅವಮಾನ ಮಾಡಿದೆ. I am sorry ಎಂದು ಮನಸ್ಸು ಹಗುರಾಗುವವರೆಗೂ ಅವನೆದೆಗೊರಗಿ ಅತ್ತಳು. ತನ್ನ ಒಂದೇ ಒಂದು ಕ್ಷಮೆಗಾಗಿ ಅವನು ಅಂಗಲಾಚಿದ್ದ ದೃಶ್ಯಗಳೆಲ್ಲ ಕಣ್ಮುಂದೆ ಬಂದಾಗ ವಿಚಿತ್ರ ವೇದನೆಯಿಂದ ಒದ್ದಾಡಿ ಹೋದಳು ಆಶಿ. ಅದೇ ಪರಿಸ್ಥಿತಿ ನಮಗೆದುರಾಗುವವರೆಗೂ ಮತ್ತೊಬ್ಬರ ಭಾವನೆಗಳು ಅಷ್ಟು ಸುಲಭಕ್ಕೆ ಅರಿವಾಗುವುದಿಲ್ಲ. ಹಾಗಾದ್ರೆ ನೀನು ನನ್ನನ್ನು ಕ್ಷಮಿಸಿದ್ದೀಯಾ ಆಶಿ? ಅವನ ದನಿ ಉದ್ವೇಗದಿಂದ ನಡುಗುತ್ತಿತ್ತು. ಆ ಕ್ಷಣಕ್ಕಾಗಿ ಅದೆಷ್ಟು ಕಾದಿದ್ದನೋ ಹುಡುಗ. ಅವಳ ಕ್ಷಮೆಗಾಗಿ ಅದೆಷ್ಟು ಕಾತರಿಸಿದ್ದನೋ. ಬೇಡ ಪ್ರಖ್ಯಾತ್, ಸಾಕು. ಈ ತಪ್ಪು ಒಪ್ಪುಗಳು, ಕ್ಷಮೆ ಶಿಕ್ಷೆಗಳು ಸಾಕು. ಅದೇನೇ ಆಗಿದ್ದರೂ ನಾನು ಪ್ರೀತಿಸಿದ ಮೊದಲ ಹುಡುಗನೂ ನೀನೇ, ಕೊನೆಯ ಹುಡುಗನೂ ನೀನೇ. ಎಂದೆಂದಿಗೂ ಬದಲಾಗಲಿಲ್ಲ. ಹಳೆಯದನ್ನು ಮರೆತು ಬದುಕಲು ನಾನು ತಯಾರಿದ್ದೀನಿ. ಆದರೆ ನಮ್ಮ ಹೊಸ ಜೀವನ ಶುರುವಾಗುವ ಮೊದಲು ನನ್ನಿಂದ ಹಾಳಾಗಿರುವ ನಿನ್ನ ಅಣ್ಣ ಅತ್ತಿಗೆಯ ಜೀವನ ಸರಿಹೋಗಬೇಕು ಪ್ರಖ್ಯಾತ್. ಅದೂ ಅಲ್ಲದೆ ಅವಳು ಈಗ ಗರ್ಭಿಣಿ. ಇಂತಹ ಸಮಯದಲ್ಲಿ ಅವಳು ತನ್ನ ಗಂಡನ ಪ್ರೀತಿಯಿಂದ ವಂಚಿತಳಾಗಬಾರದು. ನಾನು ಅನುಭವಿಸಿದ ನೋವು ಅವಳಿಗಾಗಬಾರದು. ಅವಳ ತಾಯ್ತನವನ್ನು ಗಂಡನ ಕಾಳಜಿಯಲ್ಲಿ ಸಂತೋಷದಿಂದ ಅನುಭವಿಸಬೇಕು. ಅವರಿಬ್ಬರನ್ನೂ ಒಂದುಗೂಡಿಸುತ್ತೀಯಾ ಅಲ್ವಾ ಪ್ರಖ್ಯಾತ್? ಹಾಗಂತ ನನಗೆ ಮಾತು ಕೊಡು ಎಂದು ಕೈ ಮುಂದೆ ಚಾಚಿದಳು. ಅವಳ ಪ್ರೀತಿ ಮರಳಿ ಸಿಗುವಾಗ ಒಪ್ಪದಿರುವನೇ? ಅದಲ್ಲದೆ ಅವಳು ಹೇಳದಿದ್ದರೂ ಮುರಿದು ಹೋಗಿರುವ ತನ್ನ ಅಣ್ಣ ಅತ್ತಿಗೆಯ ಸಂಬಂಧವನ್ನು ಜೋಡಿಸುವುದು ಅವನ ಕರ್ತವ್ಯ. ಖಂಡಿತ ಆಶಿ. ಅವರ ನಡುವೆ ಆಗಿರುವ ಮನಸ್ತಾಪವನ್ನು ಸರಿಮಾಡಿ ಅತ್ತಿಗೆಯನ್ನು ಈ ಮನೆಗೆ ಕರೆದುಕೊಂಡು ಬರುವ ಜವಾಬ್ದಾರಿ ನನ್ನದು. ಅವರ ಮನಸ್ಸು ಎಷ್ಟು ಸೂಕ್ಷ್ಮವೋ ಅಷ್ಟೇ ಮೃದು. ಈ ವಿಚಾರವನ್ನು ತುಂಬ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಬೇಕು. ಅದನ್ನೆಲ್ಲ ನನಗೆ ಬಿಡು ಆಶಿ. ನೀನು ಮೊದಲು ಊಟ ಮಾಡು ಎಂದು ಅವಳನ್ನು ಸಮಾಧಾನಿಸಿ ಅವಳಿಗೆ ಊಟ ಮಾಡಿಸಿದ್ದ. ವರ್ಷಗಳ ಬಳಿಕ ಅವನ ಕೈತುತ್ತು ತಿಂದು ಹನಿಗಣ್ಣಾದಳು ಆಶಿ. ತಾನು ತಾಯಾಗುತ್ತಿದ್ದ ದಿನಗಳಲ್ಲಿ ಈ ಪ್ರೀತಿಗಾಗಿ ಅದೆಷ್ಟು ಹಂಬಲಿಸಿದ್ದಳೋ ಹುಡುಗಿ. ಆಶಿ, ಅತ್ತಿಗೆ ಏನೋ ಹೇಳುತ್ತಿದ್ದರು ಅಲ್ವಾ? ಯಾವುದೋ ಫೋಟೋಸ್ ಬಗ್ಗೆ ಮಾತನಾಡುತ್ತಿದ್ದರು. ಯಾವುದಿರಬಹುದು ಅದು? ಎಲ್ಲಿ ನೋಡಿರಬಹುದು? ಎಂದನು. ಅವಳಿಗೂ ತಿಳಿಯಲಿಲ್ಲ. ಕೆಲ ನಿಮಿಷ ಅದೇನನ್ನೋ ಯೋಚಿಸಿದವ ತನ್ನ ಅಣ್ಣನ ರೂಮಿಗೆ ನಡೆದನು.
ಪರೀಕ್ಷಿತ್ ಇನ್ನೂ ಮನೆಗೆ ಬಂದಿರಲಿಲ್ಲ. ನೊಂದು ಅದೆಲ್ಲಿಗೆ ಹೊರಟು ಹೋಗಿದ್ದಾನೋ? ಮಥುರಾಳ ಫೋನ್ ಹಾಸಿಗೆಯ ಮೇಲೆ ಬಿದ್ದಿತ್ತು. ಅದನ್ನೆತ್ತಿಕೊಂಡು ಲಾಕ್ ಓಪನ್ ಮಾಡಲು ನೋಡಿದನು. ಸಾಧ್ಯವಾಗಲಿಲ್ಲ. ಕೂಡಲೇ ಅದನ್ನು ಆಶಿಯ ಬಳಿ ತಂದನು. ಆಶಿ, ಅತ್ತಿಗೆಯ ಫೋನ್ ಚೆಕ್ ಮಾಡಿದ್ರೆ ಏನಾದ್ರೂ ಗೊತ್ತಾಗಬಹುದು. ತಗೋ ಅವರ ಪಾಸ್ವರ್ಡ್ ಗೊತ್ತಿದ್ದರೆ ಓಪನ್ ಮಾಡು ಎಂದು ಮೊಬೈಲ್ ಅವಳ ಕೈಗಿತ್ತನು. ಆದರೆ ಅವಳೂ ಅನ್ಲಾಕ್ ಮಾಡಲು ಪ್ರಯತ್ನಿಸಿ ಸೋತಳು. ಓಪನ್ ಆಗುತ್ತಿಲ್ಲ ಪ್ರಖ್ಯಾತ್, ಏನು ಮಾಡೋದು? ಅದೇನೋ ನೆನಪಾದಾಗ ಮೊಬೈಲ್ ಪಡೆದು ಪರೀಕ್ಷಿತ್ ಎಂದು ಟೈಪಿಸುತ್ತಿದ್ದಂತೆ ಫೋನ್ ಅನ್ಲಾಕ್ ಆಗಿತ್ತು. ಭಾವುಕನಾದ ಪ್ರಖ್ಯಾತ್, ಅಣ್ಣನನ್ನು ಅದೆಷ್ಟು ಪ್ರೀತಿಸುತ್ತಾರೆ ಅತ್ತಿಗೆ. ಈ ಆಘಾತಗಳನ್ನೆಲ್ಲ ಹೇಗೆ ಸಹಿಸಿಕೊಂಡಿದ್ದಾರೋ ಏನೋ ಎಂದು ನೊಂದುಕೊಂಡನು. ಕೂಡಲೇ ಅವಳ ವಾಟ್ಸಪ್ ತೆರೆದು ನೋಡಿದವನ ಕಣ್ಣಿಗೆ ಮಹಿಮಾ ಕಳುಹಿಸಿದ್ದ ಫೋಟೋಗಳು ಬಿದ್ದವು. ಅವಳು ಕಳುಹಿಸಿದ್ದ ಸಂದೇಶಗಳನ್ನೆಲ್ಲ ಓದಿಕೊಂಡವನ ಮುಖದ ನರಗಳು ಕೋಪದಿಂದ ಬಿಗಿದುಕೊಂಡಿತು. ಒಡಲ ನೆತ್ತರೆಲ್ಲ ಕಣ್ಣಿಗೆ ನುಗ್ಗಿದಂತೆ ಸಿಟ್ಟಿನಿಂದ ಕೆಂಪಾದವ ವ್ಯಗ್ರನಾಗಿಬಿಟ್ಟ. ಇವೆಲ್ಲದರ ಅಸಲಿ ಸೂತ್ರಧಾರರು ಯಾರೆಂದು ತಿಳಿದು ಹೋಗಿತ್ತು. ಈಗಾಗಲೇ ಒಮ್ಮೆ ಕಟ್ಟುನಿಟ್ಟಾಗಿ ಎಚ್ಚರಿಸಿದ್ದರೂ ಅವಳು ತಿಳಿದುಕೊಂಡಿರಲಿಲ್ಲ. ಈಗ ಸುಮ್ಮನಿರುವನೇ? ಪ್ರಖ್ಯಾತ್, ಏನಿದೆಲ್ಲ? ಯಾರಿವಳು? ಯಾಕೆ ಪರೀಕ್ಷಿತ್ ಬಗ್ಗೆ ಹೀಗೆಲ್ಲ ಮೆಸೇಜ್ ಮಾಡಿದ್ದಾಳೆ? ಈ ಫೋಟೋಸ್? ಎಂದು ಅವುಗಳನ್ನು ನೋಡಲಾರದೆ ಮುಖ ತಿರುಗಿಸಿದಳು ಆಶಿ. ಇಲ್ಲ ಆಶಿ, ಈ ಫೋಟೋದಲ್ಲಿರುವುದು ನಿಜ ಅಲ್ಲ. ಇದೆಲ್ಲ ಸುಳ್ಳು. ಇವಳು ಪರೀಕ್ಷಿತ್ ಎಕ್ಸ್ ಗರ್ಲ್ ಫ್ರೆಂಡ್. ತುಂಬ ಚೆನ್ನಾಗಿ ಚೀಪ್ ಟ್ರಿಕ್ಸ್ ಯೂಸ್ ಮಾಡಿ ಗೇಮ್ ಪ್ಲೇ ಮಾಡಿದ್ದಾಳೆ ರಾಕ್ಷಸಿ. ಇನ್ನಿವಳಿಗೆ ಉಳಿಗಾಲವಿಲ್ಲ ಎಂದು ಅವಡುಗಚ್ಚಿದವನು ಬಿರುಗಾಳಿಯಂತೆ ಹೊರನಡೆದನು. ಅವನ ಕ್ರೋಧವನ್ನು ಕಂಡು ಆಶಿಯ ಮೈ ಕಂಪಿಸಿತು. ಮುಂದುವರೆಯುವುದು.